ಏನೋ ರಸ್ತೆಲಿ ಒಬ್ನೇ ನಿಂತ್ಕೊಂಡ್ಬಿಟ್ಟಿದ್ಯಾ? ಯಾಕೆ ಯಾರು ಸಿಕ್ಕಿಲ್ವಾ?
ಯಾರ್ಯಾಕೆ ಚಲ್ವ, ನೀನೇ ಸಿಕ್ಕಿದ್ಯಲ್ಲ, ನೀನೇ ಮನ್ಸು ಮಾಡಿದ್ರೆ ಆಗುತ್ತೆ ತೃಪ್ತಿ.
ನಾನ್ ಮಾಡಿದ್ರಾಗತ್ತಾ? ಯಾಕೆ ಹೆಂಗೈತೆ ಮೈಗೆ? ನಾಲ್ಗೆನ ಬಿಗಿ ಹಿಡ್ಕೊಂಡ್ ಮಾತಾಡು.
ಯಾಕ್ ಮಾತ್ ಮಾತು ತಪ್ಪು ತಿಳಿತ ಮಿಂಚು? ಇವತ್ ಬೆಳಗ್ಗೆಯಿಂದ ಒಂದು ಪೇಷಂಟು ಸಹ ಸಿಕ್ಕಿಲ್ಲ. ಸಿಕ್ಕಿದ್ರ ನಂದ ಅವ್ರದೊಳಕ್ ಹಾಕಿ ಕಲರ್ ಕಲರ್ ಪ್ರಿಂಟ್ ಹಾಕ್ಬಿಡ್ತಿದೆ.
ಲೋ, ನಿನಗೇನಾದ್ರೂ ಹೆಣ್ದೆವ್ವ ಏನಾದ್ರು ಮೆಟ್ಕಿಟ್ಕೊಂಡ್ಬಿಟ್ಟದ ಹೆಂಗೆ ಅಂತ? ಅಲ್ಲ, ನೀನ್ ಮಾಡೋ ಕೆಲ್ಸಕ್ಕೂ ಮಾತಾಡ್ತಾ ಇರೋ ಮಾತಿಗೂ ಒಂದಕ್ಕೊಂದ್ ಸಂಬಂಧನೇ ಆಗ್ತಾ ಇಲ್ವಲ್ಲ ಅಂತ.
ಹಾಗೆಲ್ಲ ಮಾತನಾಡಬೇಡ ಮಿಂಚು.
ಹಾ
ನಿನ್ ಹೃದಯದಲ್ಲಿ ನಂಗೆ
ಏನ?
ನಿನ್ ನನ್ನ ಹೃದಯದಲ್ಲಿ ನಿನ್ಗೆ ಮನ್ಸು ಕೊಟ್ಟಿದ್ದೀನಿ,
ಏಯ್, ಹೃದಯ ಕೊಟ್ಟಿದ್ಯಾ ಮನ್ಸ್ ಕೊಟ್ಟಿದ್ಯಾ? ಎರಡರ ಒಂದ್ ಎರಡ್ ಮೂದವಿ.
ಹೃದಯ ಕೊಟ್ಟಿದ್ದೀನಿ. ಆ ಹೃದಯಕ್ಕೆ ನೀನ್ ತೊಂದರೆ ಕೊಡ್ಬೇಡ ಮಿಂಚು.
ಹಾ
ನೀನು ಮಾತ್ ಮಾತು ನನ್ನ ಡಾಕ್ಟ್ರೆ ಡಾಕ್ಟ್ರೆ ಅಂತ ಕರಿಬೇಡ.
ಹಾ
ಪ್ರೀತಿಯಿಂದ ಮುದ್ದು ಮುದ್ದಾಗಿ ರೀ ಅಲ್ಲ ಗಿರಿ ಅಂತ ಕರೆದ್ರೆ ಸಾಕು. ನಾನ್ ಬಂದಿರೋದೇ ನಿನ್ನಂತ ಚಿನ್ನದ ಗೊಂಬೆನ ಪಟಾಯಿಸಿ ಮುದ್ದಾಡಿ ನಾನು ವಂಶ ಉದ್ಧಾರ ಮಾಡ್ಕೋಬೇಕು ಅಂತ.
ಇದಕ್ಕೇನ್ ಮೊಲ್ಲಾಗ್ರುವ ಅಂತ ಸುಮ್ಮನೆ ನಿಂತ್ಕೊಂಡು ಅತ್ತ ಕಡೆ ನಿಂತ್ಕೊಂಡ್ ಪೇಚ್ಕತ್ತದಲ್ಲ ಇದು ಅಂತ. ಲೋ ಗಿರಿ,
ಮಿ
ಲೋ ಪುಣ್ಯಾತ್ಮ, ಈ ಲೋಕಕ್ ಬಾರಪ್ಪ, ಏನ್ ಅತ್ತ ತಿರ್ಕೊಂಡು ನಿಂತ್ಬಿಟ್ಟಿದ್ಯಾ?
ಮಿಂಚು ಏನಾರ ಮಾಡ್ದೆ ನೀನ್ ನನ್ಗೆ?
ಆ ಅಂದ್ರ ಮಾಡಿದ್ದು ಗೊತ್ತಾಗ್ಲಿಲ್ಲ ಅನ್ನೋ ನಿನಗೆ. ಅಯ್ಯೋ ಭಗವಂತ, ಇಷ್ಟೋ ತನಕ ಏನು ಮಾಡಿಲ್ಲ ನಿನಗೆ, ಇನ್ನು ಮುಂದೆ ಮಾಡ್ಬೇಕಾಗತ್ತೆ ನಿನ್ ಮಕ್ಕೆ ಮಂಗಳಾರತಿನ.
ಮಿಂಚು ಹಾಗೆಲ್ಲ ಮಾತನಾಡ್ಬೇಡ.
ಏನ? ಹ್ಮ್
ನಿನ್ನಂತ ಮುದ್ದಾದ ಹುಡುಗಿಗೆ ಉತ್ತಮ ಸ್ಥಾನ ಕೊಟ್ಟಿದ್ದೀನಿ ಈ ಹೃದಯದಲ್ಲಿ. ಆ ಸ್ಥಾನಕ್ಕೆ ಕೊಂದು ತರಬೇಡ ಮಿಂಚು.
ಆ ಮಿಂಚು, ನೀನ್ ಎಲ್ಲಿ ಎಲ್ಲಿ ಅಂತ ಹುಡ್ಕೋದು? ನುಣ್ಣೂರಿಂದ ಮೈಸೂರು ಗುಡಿಕ ಬಂದೆ. ಅಲ್ಲಿ ನಿಮ್ಮ ಮನೆಯಲ್ಲಿ ನೋಡ್ದಿ ಇಲ್ಲ, ಅಕ್ಕಪಕ್ಕದ ಮನೆಯವ್ರು ಕೇಳಿದಿ ಅಲ್ಲೂ ಇಲ್ಲ, ಕಬ್ಬು ಗದ್ದೆಯಲ್ಲಿ ನೋಡಿದಿ ಅಲ್ಲೂ ಇಲ್ಲ,
ಏ ಮುದೈ, ಕಬ್ಬಿನ ಗದ್ದೆಗೆ ಏನ್ ಮಾಡಕ್ ಹೋಯ್ತೀನಿ ನಾನು?
ಕುರಿ ಮರಿಗೆ ಮೇವು ಕುಯ್ಯಕ್ ಹೋಗಿದ್ದಾಳ ಅಂತ ಬಾಳೆ ತೋಟದಲ್ಲಿ ನೋಡಿದಿ ಅಲ್ಲೂ ಇಲ್ಲ.
ಹಾ ಹಾ ಹ್ಮ್
ನೋಡು, ನೀನ್ ಎಲ್ಲಿದ್ದೀಯ?
ಲೋ ಅಲ್ಲ ಕಣೋ, ಮನೆಗೆಲ್ಲ ಯಾಕೋ ಉಳಿಕೊಂಡೋಗಿದೆ? ನಿನಗೆ ಮಾಡೋದಕ್ಕೆ ಬೇರೆ ಕೆಲ್ಸ ಇಲ್ವಾ?
ಅದೇ ಮಿಂಚು, ನಿನ್ನ ಕೆಲಸ ಮಾಡೋಕೆ
ತೆಗೆದೊಂದ್ ಕೊಟ್ಟ ಅಂತಂದ್ರೆ ಉದುರು ಬರ್ದಲ್ಲ, ಇಲ್ಲೇ ಉದುರೋಗ್ಬಿಡ್ಬೇಕು ಮಗನೇ. ಏನ್ ಅಂದಿದೆ ನೀನು?
ಅದೇ ಸರ ಮಾಡೋದಕ್ಕೆ
ಮತ್ತೆ ಅದೇನ್ ಮುಂದಕ್ಕೆ ಬಂದ್ಬಿಟ್ಟು ಏನ್ ಹಿಂಗ್ ಹಿಂಗ್ ಅನ್ಕೊ ಬಂದೆ?
ಒಳ್ಳೆ ಕೇಡಿಯಂ ಚಿನ್ನ ಬಂದಿತ್ತು, ಡಿಸೈನ್ ಬೇಕಲ್ಲ, ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಆ ಅಲ್ಲ ಕಣ ಮೂದೇವಿ, ಚಿನ್ನ ಬಂದಿದ್ರೆ ಹೋಗಿ ಕರಗಿಸಿ ಅದನ್ನ ರೆಡಿ ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಬಿಟ್ಟು ಏನಕ್ಕ ಹುಡ್ಕಾಡ್ತಾ ಇದ್ದೆ?
ಡಿಸೈನ್ ಹೆಂಗಿದೆ, ಹೆಂಗ್ ಯಾವ ತರ ಬೇಕು ಅಂತ ಕೇಳ್ಕೊ ಬಂದಿದೆ ಅಷ್ಟೇ.
ಆ
ಅಸ್ಸರಿ ಮಿಂಚು, ಈ ಆಸಾಮಿ ಯಾರು?
ಏನ್ ಸಲ ಕಾಣಲ್ಲಪ್ಪ, ಇವನಾಲ ದಾರಿ ಸಲೀಸ್ ಮಾಡ್ಕೊಂಡಿರೋ ಕಾಣುತ್ತ. ಹೇಗಾದ್ರೂ ಮಾಡಿ ಇವ್ರ ಮಾವನಿಂದ ಬಿಡಿಸ್ಕೊಂಡು ಇವಳನ್ನ ನಮ್ಮ ಮನವರ್ತಿ ಮಾಡ್ಕೋಬೇಕು ಅಂದ್ರ ಇವನ್ನೆಲ್ಲ ಬಂದ್ ಗಂಟು ಬಿದ್ದಾನಲ್ಲಪ್ಪ. ಏನಪ್ಪ ಮಾಡುದು?
ಮಿಂಚು, ಯಾಕೆ ಇಟ್ ಮಾಡ್ಕತೀಯ?
ಆ ಆ
ಅದೇ ಡಿಸೈನ್ ಯಾವ ರೀತಿ ಬೇಕು ಅಂತ ಕೇಳ್ಕೊ ಹೋಗ್ ಬಂದೆ.
ಆ ಆ ಸರಿ.
ಅಸ್ಸರಿ, ಇವ್ ಯಾರು?
ಅವನಾ? ಅವನು ಅವನ ಹೆಸರು ಗಿರಿ ಅಂತ, ಆಯುರ್ವೇದಿಕ್ ಡಾಕ್ಟ್ರು, ಸಿಕ್ಕಾಪಟ್ಟೆ ಫೇಮಸ್ ಗೊತ್ತಾ?
ಓ, ಕೇಳಿ ಬಿಡು, ಸಿಕ್ಕಾಪಟ್ಟ ಫೇಮಸ್ ಇವನು.
ಈಗ ಏರದೆ ಅಂತ ಕಾಣುತ್ತೆ ನಿನಗೆ. ಹಾ
ಇವನ್ ಕಣ್ಣೇ ಹೇಳ್ತಾ, ಇವನ್ ಕಣ್ಣಲ್ಲಿ ಕಾಮದ ಕಳೆ ಎದ್ದು ಎದ್ದು ಕುಣಿತಾ ಇದೆ.
ಹಾ ಹಾ
ಇವನ್ನ ಹಿಂಗೆ ಬಿಟ್ರೆ ನನ್ ಲವ್ಗೆ ನನ್ ಲವ್ಗೆ ಖಂಡಿತ ಬ್ರೇಕ್ ಬೀಳೋದಂತೂ ಗ್ಯಾರಂಟಿ. ಇವನ ಹೇಗಾರು ಮಾಡಿ ಇವಳಿಂದ ಬಿಡುಗಡೆ ಮಾಡ್ಬೇಕಲ್ಲ, ಹೇಗಪ್ಪ ಬಿಡುಗಡೆ ಮಾಡೋದು?
ಮಿಂಚು ಯಾರಿವ?
ಹಾ
ಒಳ್ಳೆ ನೋಡೋದಕ್ಕೆ ಎಡಬಿಡಿ ಹೆಂಗ್ ಹೆಂಗ್ ಕಾಣ್ತಾನ? ಏನಾದ್ರೂ ಮೆಂಟ್ಲು ಗಿಂಟ್ಲು ಹಂಗೆ ಹೇಳು, ಸರಿ ಮಾಡ್ಬಿಡ್ತೀನಿ.
ಅವನಿಗಿಂತ ನೀನೇ ಎಡ್ಬಿಡಂಗಿ ಕಣ್ಣಂಗ್ ಕಾಣ್ತೀಯ. ಹೋಗ್ ಹೋಗ್ ಅವನಿಗೆ ಹೇಳ್ತಾ ಇದೆಯಲ್ಲ ನೀನು, ಹಂಗೆಲ್ಲ ಮಾತಾಡ್ಬೇಡ. ಅವನು ನಿನ್ ಹಾಗೆ ಸಿಕ್ಕಾಪಟ್ಟೆ ಫೇಮಸ್ ಗೊತ್ತಾ? ಅವನ ಹೆಸರು ವಾಸು ಅಂತ.
ಓ ಗೊತ್ತಾಯ್ತು ಗೊತ್ತಾಯ್ತು ಬಿಡು.
ಏನು
ಹೆಂಗ್ಸರು ಕಾಣುತ್ತಾವ ಜೊಲ್ ಸುರ್ಸಿ ಸುರ್ಸಿ ಮುಂದೆ ಮೂರಲ್ಲಿ ಉದ್ರಿಸ್ಕೊಂಡವನ ಅಂತ.
ಏ ನಾಯಿ ನನ್ನ ಮಗನ, ನಾಲಿಗೆನ ಬಿಗಿಡಿದು ಮಾತಾಡು. ನಾನು ಹೆಂಗ್ಸರ್ ಕಣದ ಜೊಲ್ಸುರಿಸ್ತೀನಿಲ್ಲ. ಏ ಕಂತಿ ಕಜ್ಜಿ ನಾಯಿ ನನ್ನ ಮಗ, ನಾಯಿ ಜಾತಿ ಸೇರಿದ ನನ್ನ ಮಗನ.
ನಿನ್ನ ಯಾವ ಆಂಗಲ್ ನೋಡಿದ್ರು ಆಯುರ್ವೇದಿಕ್ ಡಾಕ್ಟರ್ ತರ ಕಾಣದೇ ಇಲ್ವಲ್ಲ.
ಲೇ ಸಾಕು ಮುತ್ತ ಬಾಯಿನ ಕಂಡಿದ್ದೀನಿ, ವೇದಾಂತ ತರ ಮಾತಾಡ್ಬೇಡ. ನಿನ್ ಯೋಗ್ಯತೆ ಏನು ಅಂತ ಇಲ್ಲಿ ಕುಂತಿರೋ ಜನಕ್ಕೆಲ್ಲ ಗೊತ್ತು, ನನ್ಗೂ ಗೊತ್ತು. ಅದ್ರಲ್ಲಿ ನೀನಾರ ಬಂದ್ಬಿಟ್ಟ. ನೀ ಬಂದ್ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಏ ನಿಂದು ಅಷ್ಟೇ ಕಂದ, ಬಂದಾರಿಗೆ ಸುಂಕ ಇಲ್ಲ ಅಂತ ಬಂದ್ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕು. ಇಲ್ಲ ಅಂದ್ರೆ ನನ್ನ ಬಗ್ಗೆ ನೀ ಕೇಳಿಲ್ಲ, ನನ್ಗೇನೋ ಕೋಪ ಬಂದ್ರೆ ನಿನ್ ರಕ್ತನ ಕಟ ಕಟ ಅಂತ ಕುಡ್ಬಿಡ್ತೀನಿ. ಹುಷಾರ್.
ಏ ಆಯ್ತು ಕಲ, ನಾನೇನು ಅಂತ ತೋರಿಸ್ತೀನಿ. ಲೇ ಇದು ಕೈ ಅಲ್ಲ ಕಲ, ತೊಲೆ ತೊಲೆ ಒಂದ ಗುದ್ದ ಅಂದ್ರ ನಿಂದೆಲ್ಲ ಅಪ್ಪಾಚೆ.
ಏ ನಂದು ಅಷ್ಟೇ ಕಂದ, ಇದು ಕೈಯೆಲ್ಲ ಕಂದ, ಕಬ್ಬಣ ಕಬ್ಬಣ. ಈ ಕಬ್ಬಣದ ಹೊಡೆದ್ರೆ ನೀನ್ ಹೆಣ ಬೀಳ್ಬೇಕು. ಹುಷಾರ್.
ಸರಿ ಸರಿ ಹಾಗಾದ್ರೆ ನಾನ ನಿನ್ನ ನಾಡ ಬಿಡೋಣ, ನೋಡ ನೋಡ್ಬೇಕಲ್ಲ.
ನೋಡ್ ನೋಡಿದ್ರ ಏ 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 ಇದ್ಯಾಕ್ರಲ್ಲ ಒಳ್ಳೆ ಹಂದಿ ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ ಅಂತ?
ಬೇಡ ಮಿಂಚಾನ ಹೊಟ್ಟೆ ಹಾಕ್ಬಿಡ್ತೀನಿ.
ಮಿಂಚು ಇವ್ ತೀರ್ದು ಬಿಡ್ತೀನಿ. ಬಿಡ ಬಿಡ ಮಿಂಚು, ಬಿಡ ಮಿಂಚು,
ಬೇಡ ಮಿಂಚ, ಏ ಬೇಡ ಮಿಂಚ, ಏ ಬೇಡ ಮಿಂಚ, ಏ ಬೇಡ ಮಿಂಚ, ಬೇಡ ಮಿಂಚ.
ಬಿಡ ಮಿಂಚು.
ನಿಮ್ ಬರ್ಬಾರ್ ಬರ, ನಿಮ್ ಚಾಪೆ ಸುತ್ಕೊಂಡು ಹೋಗ. ಒಂದ್ ಹೆಣ್ಣಾಯಿಗೆ ಎರಡು ಗಂಡಾಯಿ ಸೇರ್ಕೊಂಡು ಕಿತ್ತಾಡುವ ರೀತಿಯಾಗ ನನ್ ಮಾವನ್ ಮಗಳ ಏನ್ ಮಾಡ್ಬೇಕು ಅಂತ ಮಾಡಿದ್ದೀರೋ ಬೇವರ್ಸಿ ಬಡ್ಡಿ ಮಕ್ಕಳ.
ಮಾವ ಸರಿಯಾದ ಸಮಯಕ್ಕೆ ಬಂದು ಇವ್ರಿಬ್ರಿಂದ ನನ್ನನ್ನ ಕಾಪಾಡ್ದೆ ಮಾವ. ಒಳ್ಳೆ ಈಟಕ್ ಬಂದಿರೋರಂಗ್ ಹಿಡ್ಕೊಂಡು ಎಳೆದಾಡ್ತಾ ಬಿದ್ದಿದ್ರು. ಹೊಸಪ್ಪ, ಏ ಏನ್ರ ನೋಡ್ತಾ ಇದೀರಾ? ತೊಲಗ್ರ ಮೊದ್ಲು ಇಲ್ಲಿಂದ.
ಅಯ್ಯೋ ಶಿವನೇ, ಕೈಗೆ ಬಂದ್ ತುತ್ತು ಬಾಯಿಗೆ ಬರ್ದಂಗ ಆಯ್ತಲ್ಲ. ಎಲ್ಲ ನನ್ನ ಕರ್ಮ. ಬರ್ತೇನೆ.
ಬೆಳಗ್ಗೆ ಎದ್ ಬೆಳಗ್ಗೆ ಎದ್ ಬರ್ಬೇಕಾದ್ರ ಮನೆ ಬಾಕಲ್ ತೆಗ್ದಿ ನೋಡಪ್ಪ. ಆ ಬುಲ್ಗಾಯಿ ಮಾದಯ್ಯನುವ ಆ ಮೆಡಿಕಲ್ ಕೃಷ್ಣನ್ ಮುಖಾನು ನೋಡ್ದ. ಆವಾಗ್ಲೇ ಅನ್ಕೊಂಡ ಬಂದ್ ಕೆಲ್ಸ ಆಗುದಿಲ್ಲ ಅಂತ. ಇದು ಒಂದ್ ಜನ್ಮ ಅನ್ರಿ.
ಮಿಂಚು, ಇದೆಲ್ಲ ನಿನ್ಗೆ ಬೇಕಾಗಿತ್ತ?
ಏನ್ ಮಾವ?
ಬೇಡ ಬೇಡ ಅಂತ ಹೇಳು ನೀನು. ಇಂಥ ಹುಡುಗರು ಸವಸ ಬೇಡ ಅಂತ ಗಿಳಿಗೆ ಹೇಳ್ದಂಗೆ ಪಾಠ ಹೇಳ್ದೆ, ಆದ್ರೂ ನೀ ಕೇಳಲಿಲ್ಲ ನೋಡು. ನನ್ನ ಮಾತೇನ್ ಕೇಳ್ತೀಯ?
ನನಗೇನ್ ಗೊತ್ತು ಮಾವ ಅವೆರಡು ಈ ಪಾಟಿ ಈಟು ಬಂದ್ಬಿಟ್ಟವೆ ಅಂತ. ಆ ಹಿಡ್ಕೊಂಡ್ ಎಳಿವಾಗ್ಲೇ ಗೊತ್ತಾಗಿದ್ದು. ಆದ್ರೂ ನೀನ್ ಏನೇ ಹೇಳು ಮಾವ, ಅಂತ ಹುಡುಗ್ರಿಂದನೇ ಹುಡುಗಿರ್ಗ್ ಬೆಲೆ ಜಾಸ್ತಿ ಮಾವ.
ಏನ ಈ ಬಡ್ಡಿ ಮಕ್ಕಳಿಂದ ನಿನಗೆ ಬೆಲೆನ?
ಅಯ್ಯೋ ಹಂಗ ಅನ್ಲಿಲ್ಲ ಮಾವ, ನಿನ್ನಂತ ಮಾವ ಇದ್ರೇನೆ ನನ್ನಂತ ಪ್ರಾಣಕ್ಕೆ ಮಾನಕ್ಕೆ ಬೆಲೆ ಇರೋದು ಅಂತ ಹೇಳಿದ್ದು.
ಅಯ್ಯೋ ನನ್ನ ಮುದ್ದಿನ ಮಾವನ ಮಗಳ,
ಹಾ ಮಾವ, ಹಂಗೆ ಹೇಳ್ಕೊ ನಡ್ಕೊಡ.
ನನ್ನ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿದೀಯ, ನೀನೇ ನನ್ನ ಮುದ್ದಿನ ರಾಣಿ.
ಮಾವ, ನೀನ್ ನನ್ ಮಂಡ್ಯ ಸಿಹಿ ಬೆಲ್ಲ ಮಾವ.
ಆಯ್ತು.